ಅರವಿಡದ ನಡಿಯ ಹುಡುಗಿ
ಆಡಿದ್ರು ಟೈರ್ ಉದ್ರದಂಗಾಗಬೇಕು.
ಸತ್ಯ ಸಂಗದಾಗ ಭೇದ ಮಾಡಬ್ಯಾಡ ಇದರಾಗ. ಅಡ್ಡ ಮಾತಾಡವರೆಲ್ಲ ಒದ್ದಾಡಿ ಹೋಗ್ಯಾರ ಬೂದ್ಯಾಳ ಮಾವನ ಕೈಯಾಗ. ಅಡ್ಡ ತಿಡ್ಡ ಮಾತಾಡವರೆಲ್ಲ ಹೆಂಡಿ ಹಾಕ್ಯಾರ ಬೂದ್ಯಾಳ ಸಿದ್ದುನ ಕೈಯಾಗ.
ಗರವಿಲ ನಡಿಬ್ಯಾಡ ಅರವಿಲ ನಡಿ ತಂಗಿ ಸತ್ತ ಸಂಗದಾಗ ಭೇದ ಮಾಡಬ್ಯಾಡ ಇದರಾಗ. ವಾದೆ ಹಾಡವರೆಲ್ಲ ವಾದಾಡಿ ಹೋಗ್ಯಾರ ಬೂಜಾಳ ಹುಡುಗರ ಕೈಯಾಗ. ವಾದೆ ಹಾಡವರೆಲ್ಲ ವಾದಾಡಿ ಹೋಗ್ಯಾರ ಬೂಜಾಳ ಹುಡುಗರ ಕೈಯಾಗ.
ಅದಕ್ಕೆ ಬಸು
ಎಲ್ಲಿ ಬತ್ರಿಪ್ಪ ನಿಮ್ಮ ಸುದ್ದಿ ಎರಡನೇ ಸಂಘ?
ಪದ ಹಿಡ್ದೆವು ಹಿಡಿಯೋಣ ಒಂದು ಮತ್ತ ಮಾವಲ್ಲಕತ್ತನಲ್ಲಿ ವಾತ
ಮತ್ತ ಮಾಮ ಅಂದ್ರೆ ಶಾದಿ ಆದಿ ಮೇಲೆ ಗಾದಿ ಮಾಡ್ಕೊಂಡು ಗಾದಿ ಮಾಡ್ಕೊಂಡು ಸುಂತ ಹೋಗೇ ಬಿಡ್ದ.
ಹಂಗ ಅಲ್ಲಿವ ಮಹಾವ ಅಲ್ಲಕ್ಕ ಒಂದು ಕಾರಣ ಅದ,
ಓ ಮಾಮ ಅಲ್ಲಕ್ಕ ಒಂದು ಕಾರಣ ಅದ, ಏನದ?
ಹೌದಿಲ್ಲ? ಯಾರು ಎಟ್ಟು ಮರ್ಯಾದೆ ಕೊಟ್ಟು ಮಾತಾಡ್ಯಾರ, ಗೌರಿ ಹ್ಯಾಂಗ ತನ್ನ ಶೃಂಗಾರದಾಗ ಹಂಗ ಇರಬೇಕು.
ಯಾರು? ಗೌರಿ.
ಗೌರಿ ಹ್ಯಾಂಗ ತನ್ನ ಶೃಂಗಾರದಾಗ ಇರ್ತಾಳಲ್ಲ ಹಂಗ ಇರಬೇಕು.
ಗೌರಿ ಹಾ, ಯಾರು? ಗೌರಿ.
ಹೌದು.
ಹ್ಞೂ
ಇಲ್ಲಿ ಬೆಂಕಿ ಆದತ್ ಗೊತ್ತಿದ್ರು ನಾವು ಕಾಲಿಡ್ತೀವಂದ್ರ ನಮ್ಮಂತ ಹುಚ್ಚರು ಯಾರದಾರ?
ಹಾ ಹಾ ಗೌರಿ ಸುಟ್ಟು ಗೊತ್ತು.
ನಾವು ಬಿಟ್ಟು ಬಿಟ್ಟು ನೋಡ್ದೆ ಕರೆ.
ಹೌದಿಲ್ಲ?
ಹ್ಮ್ ಹಾ ಹಾ
ಇರ್ಲಿ, ಪದ ಬಹಳ ಚಂದ ಅದ. ಇನ್ನ ಮುಂದೆ ಮಾತಿಗೆ ಮಾತು ಬಹಳ ಅದಾವ ಇನ್ನ.
ತೋಡಿಗೆ ತೋಡ.
ಹೌದಿಲ್ಲ?
ಹ್ಮ್
ಇದು ಎಲ್ಲಿ ತನ ಹೋಗ್ತದ ಹೋಗಲೆಕ್ಕ.
ರಾತ್ರಿ ಎಂಟಾಗಲಕ್ಕ ಇವತ್ತು ಒಟ್ಟ ಪಾನಕ ಕುಡಿದೆ.
ಹೌದಾ? ಹೆಂಗ
ಹಂಗ.
ಗುರುತ ಹಿಡಿಯ ನೀ ತರ್ಕ ಹಾರ ಬ್ಯಾಡ ಸುಳ್ಳ ಮಾಡಿ
ಸಾಂಗ
ಹಿಂದಕ್ಕ ಸರದಿ ಊರಾಗ.
ಹಿಂದಿನ ಹೌದು.
ಮೂರ ಪದ ಕಲತ ಮುರುಕ ಮಾಡ ಬ್ಯಾಡ ಬೋಧ ಹುಡುಗನ ಮ್ಯಾಗ. ಮೂರ ಜನಪದ ಕಲತ ಢೌಲ್ ಮಾಡ ಬ್ಯಾಡ ಬೋಧ ಶತ್ತೋನ ಮ್ಯಾಗ.
ಗರವಿಲ ನಡಿಬೇಡ ಅರವಿಲ ನಡಿ ತಂಗಿ ಸತ್ಯ ಸಂಗದಾಗ ಭೇದ ಮಾಡಬೇಡ ಇದರಾಗ.
ವಾದಿ
ಹಳವರಲ್ಲ ವಾದಾಡಿ ಹೋಗ್ಯಾರ ಬೂದ ಹುಡುಗರ ಕೈಯಾಗ. ವಾದಿ ಹಣವರಲ್ಲ ವಾದಾಡಿ ಹೋಗ್ಯಾರ ಬೂದ ಹುಡುಗರ ಕೈಯಾಗ.
ಗುರುತ ಹಿಡಿಯ ನೀ ತರಕ ಹಾರ ಬ್ಯಾಡ ಸುಳ್ಳ ಮಾಡಿ ಸೋಂಗ ಹಿಂದಕ್ಕ ಸರದಿ ಹಿಂದಿನ
ಊರಾಗ.
ಮೂರ ಪದ ಕಲತ ಮುರುಕ ಮಾಡ ಬ್ಯಾಡ ಪೂಜೆ ಸಿದ್ದೋನ ಮ್ಯಾಗ. ಮೂರ ಜನಪದ ಕಲತ ಮುರುಕ ಮಾಡ ಬ್ಯಾಡ ಬೋಧ ಮಾವನ ಮ್ಯಾಗ.
ಏ ಗರವಿಲ ನಡಿಬೇಡ ಅರವಿಲ ನಡಿ ತಂಗಿ ಸತ್ಯ ಸಂಗದಾಗ ಭೇದ ಮಾಡಬೇಡ ಇದರಾಗ. ವಾದಿ ಹಾಡವರಲ್ಲ ವಾದಾಡಿ ಹೋಗ್ಯಾರ ಪೂಜೆ ಹುಡುಗರ ಕೈಯಾಗ. ವಾದಿ ಹಾಡವರಲ್ಲ ವಾದಾಡಿ ಹೋಗ್ಯಾರ ಪೂಜೆ ಹುಡುಗರ ಕೈಯಾಗ.
ಏ ಜಾನಪದ ಹಾಡ ಊರೆಲ್ಲ ಜೋತಾಡಿ ಹೋಗ್ಯಾರ ಒಳ್ಳೊಳ್ಳೆ ಊರಾಗ. ಸುಳ್ಳಂತ ಅಂದ್ರ ನೋಡಿ ಯೂಟ್ಯೂಬದಾಗ. ಒಳ್ಳಾಗ ತಲಿ ಇಟ್ಟು ಒಣಕಿ ಪೆಟ್ಟಿಗೆ ಹುಡುಗಿ ನೆಳತಿದಿ ಇನ್ನು ಮ್ಯಾಗ. ಒಳ್ಳಾಗ ತಲಿ ಇಟ್ಟು ಒಣಕಿ ಪೆಟ್ಟಿಗೆ ಹುಡುಗಿ ನೆಳತಿದಿ ಇನ್ನು ಮ್ಯಾಗ.
ನಡಿಬೇಡ ಹಿಡ್ದ ನಡಿ ತಂಗಿ ಸತ್ಯ ಸಂಗದಾಗ, ಭೇದ ಮಾಡಬೇಡ ಇದರಾಗ. ವಾದಿ ಆಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜಾ ಹುಡುಗರ ಕೈಯಾಗ. ವಾದಿ ಆಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜಾ ಹುಡುಗರ ಕೈಯಾಗ.
ಏ ಸಂದಿಗೊಮ್ಮಿ ಚಂದಾಗಿ ಬರ್ತಾಳ ಕುತ್ತ ಜೀಪಿನ್ಯಾಗ, ಪೌಡರ್ ಬಡ್ಕೊಡ ಮಾರಿ ಮ್ಯಾಗ. ಯಪ್ಪ ಕೂದಲ ಬಿಟ್ಟು ಇವರು ಕಂಡಂಗೆ ಕುಣಿತಾರ ತೇಟ್ ದೇವಿನಂಗ. ಕೂದಲ ಬಿಟ್ಟು ಇವರು ಕಂಡಂಗೆ ಕುಣಿತಾರ ತೇಟ್ ದೇವಿನಂಗ.
ಗರವಿಲ ನಡಿಬೇಡ ಅರವಿಲ ನಡಿ ತಂಗಿ ಸತ್ಯ ಸಂಗದಾಗ, ಭೇದ ಮಾಡಬೇಡ ಇದರಾಗ. ವಾದಿ ಆಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜಾ ಹುಡುಗರ ಕೈಯಾಗ. ವಾದಿ ಆಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜಾ ಹುಡುಗರ ಕೈಯಾಗ.
ಅದಕ್ಕ ಬಸವಣ್ಣ
ಏನಾಗ್ಯದಪ್ಪ ಮಾತ?
ಹಾಡಿಕೆ ಹೆಂಗ ನಡೆದವ, ಯಾರ್ಯಾರು ಏನು ಮಾತಾಡ್ಲಕತ್ತಾರ, ವಿಷಯಗಳು ಎಲ್ಲಿಗೆ ಬಂದಾವ,
ಮಾತಾಡ್ರಿ, ಹಾರ್ಯಾಡ್ರಿ, ಜಿಗದಾಡ್ರಿ, ಬೆಕ್ಕದ ಮಾಡ್ರಿ, ಗೋಧಿ ಕುಂಡ್ಯಾಗ ಗೋಧಿ ತುರ್ಕದಂಗಾಗಿರ್ಬೇಕು ಅಂದ್ರೆ ಚಜ್ಜಕ ಆತದ, ಚಜ್ಕನೇ ಆಗಲ್ಲ.
ಇಲ್ಲಂದ್ರ ಹೌದಿಲ್ಲ.
ಹೌದು ಹೌದು.
ಅದಕ್ಕ ನನ್ನ ಆತ್ಮೀಯ ಬಂಧುಗಳೇ, ಇಟ್ಟತನ ಬಹಳ ತಂಡ ಹಿಡಿದಿತ್ತು, ಖರೆ ತಂಪತ್ ಬಿದ್ದಿತ್ತು.
ಓ ಇನ್ನು ಮ್ಯಾಲ
ಈಗ ಸಿಕ್ಕಂಗ ಕಾವು ನಡೆದದ, ಹೌದಿಲ್ಲ.
ಕಾವನ ಕಾವ. ಹೌದು.
ಅದಕ್ಕ ನಾವೇನು ಮಾತಾಡಿದ್ದೆವು, ನಮ್ಮ ಸರಿಜೋಡಿ ಕಲಾವಿದ್ರು ಏನು ಮಾತಾಡ್ಲಕತ್ತಾರ ಅಂದ್ರ,
ನಾವೇನು ಮಾತಾಡಿದ್ದೇವು?
ಅವ್ರು ಹೇಳಿದ್ರವ್ರು ಹಾಡವ್ರಿಗಿರ್ಬೇಕ ಕಂಠ, ಕುತ್ತ ಕೇಳವ್ರಿಗಿರ್ಬೇಕು ಸ್ವಂಟ, ಮಗಲನ ಮ್ಯಾಳಿಗೆ ಏನು
ಏನತ್ತ? ಹೊಡೆದ ಹಾಡೋಗಿರ್ಬೇಕು ಕಂಠ, ಕೂತ್ ಕೇಳೋಗಿರ್ಬೇಕು ಸೊಂಟ, ಮಗ ಹಾಡಿದ್ರ ಮಗಲಾಗ ಮೇಳಿಗೆ ಹೊಡೆದಂಗ ಆಗಿರ್ಬೇಕು ಕರೆಂಟ.
ಕರೆಂಟ್ ಶಾಟ ಅಂದ್ರ ಅವರು,
ಆ ಯಪ್ಪ, ಎಂಥ ಕರೆಂಟು ಮಧ್ಯಾಹ್ನದಾಗಿದು.
ಹೌದಿಲ್ಲ.
ಹ್ಞೂ
ಅದಕ್ಕ ಇಂಥ ಶಾಟ್ ಹೊಡ್ಸ ಮ್ಯಾಳಗಳಿಗೆ ಬಹಳ ನಾವು ಪೀಸ್ ಕಿತ್ಕೊಂಡು ಕಿಶದಾಗ ಇಟ್ಕೊಂಡು ತಿರುಗಾಡ್ಲಕತ್ತೀವಿ ನಾವು.
ನಮ್ಮ ಹಾ ನಮ್ಮ ನಿಂಬಿಕಾಯಿ ಬೀಜನ ತಿರುತ್ತೇನೋ, ನಿಂಬಿಕಾಯಿ ಬೀಜನ.
ಹೇಳ ಪೀಜೆ ಕಿತ್ ಕಿಶದಾಗ ಇಟ್ಕೊಂಡು ತಿರುಗಾಡಿ ನಾವು ಹಿಂಗ ಶಾಟ್ ಹೊಡ್ಸವ್ರಿಗೆ.
ಹಾ
ಇನ್ನು ನೀ ಎಲ್ಲಿ ಶಾಟ್ ಹೊಡ್ಸ್ಲಕ್ ಬಂದಿ ಅತ್ತ ನಾ ಹತ್ತಿನ
ಅಲ್ಲ, ಇಲ್ಲಿ ಜಾನಪದ ಹಾಡಕ್ ಬಂದಿರೋ ದೇವ್ರ ಪದ ನೋಡು.
ನೋಡಿ ಎಷ್ಟು ಚಂದ ಬಾ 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 ಬಾ.
ಒಬ್ಬಾ ಏ
ಹಾ ಹಾ ಹೊಟ್ಟೆ ಎಲ್ಲಿ ಜಾನಪದ ಹಾಡಿಲ್ಲ, ಏನೋ ಹಾಡಿಲ್ಲ, ಏನದು ನೀವು ಕೇಳಿರೋ ಬಿಟ್ಟಿರೋ ಗೊತ್ತಿಲ್ಲ.
ಹ್ಞೂ
ಇಟ್ಟೆಲ್ಲ ಮಾತಾಡಿ ಓಡನಿ ಉಟ್ಟುಕೊಂಡು ಓಡಿ ಬಾ ಬುಲ್ ಬುಲ್ಲ ಓಣ್ಯಾಗ ಮಾಡ್ತೀನಿ ನೀ ಸ್ಟೈಲ್.
ಹಾಂ
ಹ, ಇದೇನು ಜಾನಪದ ಏನಿದೇನು ದೇವ್ರ ಪದನು?
ನನ್ನ ಗೆಳೆಯ ಇಲ್ಲ.
ಏನು ಮಾತಾಡ್ತೀರಿ, ಏನು ಸುದ್ದಿ?
ಹಾ ಹಾ
ಯಾಕ ಭಾಳ ಗದ್ದಲಕ್ಕೆ ಬಿದ್ದೀರಿ ನೀವು?
ಹಾ ಹಾ ಗಡಬಡ ನಡೆದ ಒಟ್ಟು ಗಾಡಿ.
ಕಂಡಾಪಟ್ಟಿ ಗಡಬಡ ನಡ್ದದ. ನಾ ಏನು ಕೇಳಿದ್ದೆ ಹಿಂದಕ್ಕ ಯಾವ್ದೋ ಒಂದು ಊರಾಗ ಯೂಟ್ಯೂಬ್ದಾಗ ಮಾತಾಡಿರಿ ಖರೆ, ಅದಕ್ಕ ನೀವು ನಾ ಸ್ವಶೀನೇ ಅಲ್ಲ ಮತ್ತ ಅಣತಮ್ಮರಾತೀವಿ ತಂಗಿ ಅನಸ್ಕೊಳ್ಳುವಂತ ಕೆಪಾಸಿಟಿ ನಿಮ್ಮಲ್ಲಿ ಏನಾರ ಇತ್ತಂದ್ರ ಪ್ರೂಫ್ ಹಚ್ಚಿ ಕೊಡ್ರಿ, ನಂತರ ನನ್ನ ಬಾಯಾಗ ಮಣ್ಣು ಹಾಕದಂಗ ನಾ ಒಪ್ಕೊಂಡಿದ್ದೆ.
ಹಾ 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 ಹೌದು ಹೌದು.
ಅವ್ರೇನತ್ತಾರ, ನಾವು ಯೂಟ್ಯೂಬ್ದಾಗ ಅಂದಿದ ಖರೆ ಆದ್ರಿ, ಆ ನಮ್ಮ ಸಿದ್ದಮ್ಮಕ್ಕಗ ಇವ್ರಿಗೆ ಬಿಜಾಪುರದಾಗ ಹಾಡ್ಕಿದ್ದು ಆಕಿಗೆ ಯಾಕೆ ಅತ್ತಂದಿ?
ಏನತ್ತಾರ? ಕರೆ ಆದ್ರಿ
ಆ ಬಾ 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 ಏ ಭಾಯಿ, ನಿನ್ನ ವಯಸ್ಸಲ್ಲಿ ಸಿದ್ದಮ್ಮಕ್ಕನ ವಯಸ್ಸಲ್ಲಿ ಆ ಅಲ್ಲ, ನಿನ್ನಟ್ಟು ಮಕ್ಕಳದಾವ ಸಿದ್ದಮ್ಮಕ್ಕಗ ಅಲ್ರಿ.
ಗೋಲ್ ಗುಮ್ಮಟ್ ಮುಂದ ಅತ್ತಿ ಆ ಅರವದಾಡ್ರಿ. ಇಲ್ಲ ಅದಾವ ಅದಾವ.
ವಯ್ಯಗಸಿಗೆ ತಕ್ಕಂಗ ಸೊಸಿ ಅನ್ನಬೇಕು, ವಯ್ಯಗಸಿ ತಕ್ಕಂಗ ಅತ್ತೆ ಅನ್ನಬೇಕು,
ಏ ಅತ್ತಿಗೆ ಅತ್ತಿ ಅನ್ಬೇಕು, ಸಸಿಗೆ ಸಸಿ ಅನ್ಬೇಕು, ಆಯಿಗೆ ಆಯಿಗೆ ಅನ್ಬೇಕು.
ಹೌದಿಲ್ಲ?
ಇವ್ರು ಬೀಗ್ರು ಹೌದೋ ಅಲ್ಲ?
ನಾ ಏನರೇ ತಪ್ಪಿ ಮಾತಾಡಿದ್ನಪ್ಪ ಅಂದ್ರ ಇನ್ನೊಂದು ಸಿದ್ದಮ್ಮಕ್ಕನ ಹೆಸರು ಇಲ್ಲಿ ಎತ್ತಬಾರ್ದು ನೀವು.
ನಾ ಹೌದು.
ನೀವು ಹೆಂಗದ ಗೊತ್ತನು?
ಹಾ ಹಾ
ಯಾರ ಹೆಸರು ಹೇಳಿರಿ ಇಲ್ಲಿ ಬ್ಯಾಳಿ ಬಯಸ್ಕೊಳಕತ್ತೀರಿ? ಯಾಕೆ ನಿಮ್ಮ ಕೈಲಿ ನೀಗುದಿಲ್ಲ? ಅವ್ರ ಹೆಸರು ಹೇಳೋದು ಯಾಕೆ ಇಲ್ಲಿ?
ತಂಗೆಲ್ಲ ಚಂದ ಮಾತಾಡ್ತಾವ ಹುಚ್ಚುಗಳು, ಒಳ ಒಳಗ್ ಕೆಡಿಸ್ತಾವ ಹುಚ್ಚು ಪ್ಯಾಲಿಗಳು.
ಅಲ್ಲ ಇರಲೆಕ್ಕ, ಅದು ನಮ್ಮ ಕಿವಿಗೆ ಬಿದ್ದಿಲ್ಲ. ಏನು ಕಿವಿಗೆ ಬಿದ್ದದ ಅಟ್ಟೆ ಮಾತಾಡೋದು ಬಸ್ಸು, ಪಾಲ್ತು ಮಾತಾಡೋದಿಲ್ಲ, ಹೌದಿಲ್ಲ?
ಹಾ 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 ಇಲ್ಲ, ಕೆಟ್ಟ ಕಡ್ದ ಅಟ್ಟೆ ತುರ್ಸೋದು, ತಲೆ ಕಡ್ದ ತೊಡೆ ತುರ್ಸೋದು, ತಲೆ ತಿಂಡು ಹೋತದನು, ಎಲ್ಲಿ ಕಡ್ದ ಅಲ್ಲೇ ತುರ್ಸೋದು.
ಹಾ, ಇಲ್ಲ. ಅದಕ್ಕ ಮಾತು ಹೇಳೋದದ, ಅವ್ರಿಗೆ ಯಾಕ ಅತ್ತಂದಿ, ನನಗೆ ಯಾಕ ಸೊಸಿ ಅಂದಿ?
ಹಾ ಹಾ ಏನಪ್ಪ? ಹಾ
ಅವರು ವಯಸ್ಸಿನಾಗ ದೊಡ್ಡವ್ರದಾರ, ಅವ್ರಿಗೆ ಅತ್ತಂದಿನಿ.
ಹೌದು ಹೌದು.
ಇನ್ನ ನೀ ವಯಸ್ಸಿನಾಗ ಸಣ್ಣಕ್ಕೆದಿದಿ, ನಿನಗ ಸೊಸಿ ಅತ್ತೀನಿ.
ಹಾ ಹೌದು.
ಹೆಜ್ಜೆ ಹೆಜ್ಜೆಗೊಮ್ಮೆ ಉದಾ ಅನಸ್ತೀನಿ. ನನ್ನ ತೆಕ್ಕಿಗೆ ಬಿದ್ದಿರಿ ಅಂದ್ರೆ ಹೆಜ್ಜೆ ಹೆಜ್ಜೆಗೊಮ್ಮೆ ನಿಮಗ.
ರಾಮ ಸಣ್ಣವೇನೋ ನೀನು ಮಗ ರಾಜಕ್ಕ ದೊಡ್ಡವೇನೋ, ಕಾಡ ಬ್ಯಾಡ ರಾಮ ನೀ ಸುಮ್ಮನ ಮನಗಲ್ಲ.
ಹಾ, ಹೌದಿಲ್ಲ?
ಏ ಹಾಲ ಮಾರಿ ಬಂದೀನಿ ನಿಲ್ಗ ಹಾಲಗಡಗ ತರ್ತೀನಿ ಬೆಣ್ಣಿ ಮಾರ್.
ಇಲ್ಲ ಇಲ್ಲ, ಸಿಟ್ಟಿನಾಗ ನೀ ಏನೋ ಹಾಡ್ಲಿಕ್ಕೆ ಹೋಗಿ ಏನೇನೋ ಹಾಡಿಬಿಟ್ಟಿ.
ಇಲ್ಲ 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 ಇಲ್ಲ, ನೀ ಎಲ್ಲಿ ಹೊಡೆದು ಹಿಡ್ದೈತ್ ನಾ ಅನ್ಸಕತ್ತೀನಿ.
ಹಂಗೇನಿಲ್ಲ.
ಇಲ್ಲ.
ಅದಕ್ಕ ಹೇಳೋದದ, ಯಾಕೆ ಸುಮ್ಮ ಸಾದಾ ಹಾಡ್ಲಕತ್ತೀವಿ?
ಹಾ ಹೌದು.
ಏನೋ ಇವತ್ತು ಅಚ್ಚೇನೆ ಮಾಸ್ತರ್ ಬಿಟ್ಟು ಬಂದಾರ, ಏನೋ ಒಂದ್ ಸ್ವಲ್ಪ ಆ ಬರೋದ್ರೊಳಗ ಏನೋ ತೊಂದರೆ ಆಗ್ಯದ, ನಿನ್ನೆ ಆಗೋ ಕಾರ್ಯಕ್ರಮ ಇವತ್ತು ನಡೆದವ, ಹಿಂಗಾಗಿ ಮಾಸ್ತರ್ ಬಂದಿಲ್ಲ ಪಾಪ.
ಗೌರ್ ಮಾಸ್ತರ್ ಅವ್ರಿಗೆ ಹೌದು.
ಏನು ಮಾಡೋದದ, ಏನು ವಾದ ವಿತ್ತಂಡ ವಾದಗಳು ಮಾಡೋದು ಬೇಡ. ಸುಮ್ಮ ಏನೋ ಒಂದೇ ಒಂದು ಮಾತು ಕೇಳಿದನ, ಅಲ್ಲಿ ಯಾಕೆ ಹಂಗಂದ್ರಿ, ಇಲ್ಲಿ ಯಾಕ ನೀವು ಮಣ್ಣು ಕೊಟ್ಟಿನ ತಿಳಿರಲ್ಲ, ಹಿಂಗ ಅನಬಾರ್ದ್ರಿ.
ಹಿಂಗಂದ್ರಿ.
ತಂದಿದ್ ಕಟ್ಟೇನ, ನಿನಗೆ ಶಾರ್ಟ್ ಹೊಡೆದಂಗಾಗಿತ್ತು, ಕರೆಂಟ್ ಹೊಡೆದಂಗಾಗಿತ್ತು, ನೀವು ಜನಪದ ಹಾಡ್ಲಕ್ಕೆ ಬಂದಿರೇನು?
ಹೌದು. ಗೋಲ್ ಮೂರು ತಾವ್ಲಿ ಕೇಳಿಲ್ಲ.
ಮೂರು ತಾವ್ಲಿ ಕೇಳಿಲ್ಲ, ನೀವು ಇಲ್ಲಿ ಯಾಕೆ ಕೇಳಕತ್ತೀರಿ?
ಹಾ
ಕೊಂಡಗುಳಿಯಾಗ ನೀವು ಕೇಳಿದ ಬಾ ಈ ನಿನಗ ಯಾಕೆ ಹಿಂಗಂದಿ ಅಂತ ಹೇಳಿ.
ಕಂಡುಗಳಾಗು ಅಲ್ಲೇ.
ನೋಡು, ನನಗ ಯಾರಪ್ಪನ ಅಂಜಿಕಿನೂ ಇಲ್ಲ.
ಓ ನನಗೂ ಯಾರಪ್ಪ ಇಲ್ಲ.
ಹೌದಾ? ನಮ್ಮ ಮಾತೆ ಖಡಾಟೋಕ ಖಡಾನೇ ಮಾತಾಡವನ.
ನಂದು ಹವೆ ರೋಡಿಗೆ ಹೋಗುದು ಗಾಡಿ, ಕಚ್ಚಾ ರೋಡಿಗೆ ಹೋಗ್ತಾ.
ಹೌದಿಲ್ಲ? ಅದಕ್ಕ ಎಲ್ಲಾ ತವಲಿ ಕೇಳಿನಿ, ಅಲ್ಲಿ ಕೇಳಿಲ್ಲ ಇಲ್ಲಿ ಕೇಳಿಲ್ಲ ಅನ್ನಂಗಿಲ್ಲ.
ಹೌದು.
ಅವ್ರ ಜೋಡಿ ಅವ್ರ ವಯಸ್ಸಿನಾಗ ದೊಡ್ಡವ್ರಿದ್ರು, ಅದಕ್ಕೆ ಅತ್ತಿ ಅಂದಿನಿ.
ಹಾ
ನೀ ಸಣ್ಣಕ್ಕಿದ್ದೀದಿ, ನಿಮ್ಗೆ ಸೊಸಿ ಅಂದಿನಿ ಅಂತ ತಪ್ಪಿಲ್ಲ ಇದ್ರಾಗ.
ಹೌದು.
ಅಟ್ಟು ನನ್ನ ಕೈಲಿ ನಿಮ್ಗೆ ಸೊಸಿ ಅನಿಸ್ಕೋಬೇಡದನ್ನ ಕುಬಿನೇ ಇತ್ತಪ್ಪ ಅಂದ್ರ ಏನು ಪ್ರೂಫ್ ಕೊಡಕ್ಕಿದ್ದು ಕೊಟ್ಟು ಹೋಗು, ನಾ ಅನ್ನೋದಿಲ್ಲ.
ಹಾ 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 ನಾವು ಸಸಿ ಇದ್ದಿದ್ದು.
ಜೇರ ತಡಿ, ಅಟ್ಟೆ ಹೋಗೋದಿಲ್ಲ.
ಓ ಹೇಳು ನೀ ಬಡಿ. ಹಾ ಹೌದು
ಜೇರ ನೀ ನನಗೆ ಬಾಯಾಗ ಮಣ್ಣು ಹಾಕಿ ನನ್ನ ಕೈಲಿ ಸೊಸಿ ಅನಿಸ್ಕೊಳ್ಳಾರ್ದೆ ಹೋಗಿದ್ದೆಪ್ಪ ಅಂದ್ರ ಇಲ್ಲಿ ಜನಕ್ಕೆ ನಾಲ್ಕು ಮಂದಿಗೆ ಗೊತ್ತಾಗಬೇಕಂದ್ರ ಆರತಿ ಮಾಡೋದ್ರಾಗ ಪ್ರೂಫ್ ತೋರಿಸಿ ತಂಗಿ ಅನಿಸ್ಕೊಂಡು ಹೋಗು ಒಂದು, ಇಲ್ಲ ನಾ ನಿನಗೆ ಪ್ರೂಫ್ ಕೊಟ್ಟು ಸೊಸಿ ಅಂದಿ ಹೊಕ್ಕಿನ ಒಂದು.
ಹೌದು. ಹಾ ಹೌದು. ಇರ್ಲಿಕ್ಕಂದ್ರ ಕಡಿ ಮಿಕ್ಕಿದ್ಕ ಪಾನಕಾರ ಕುಡ್ದು ಹೋರಿ ಬಂದು.
ಬರೇ ಒಟ್ಟು ಕುಡಿಯೋದು ತಿನ್ನೋದ್ರಾಗ ಹ್ಯಾ ನಮಗ.
ಈ ಬಿಸಿಲಾಗ ಅದೇ ಮಾಡ್ಬೇಕು, ತಿನ್ನೋದು ಉಣದು ಕುಡಿದು.
ಅದಕ್ಕೆ ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ.
ಹಾ ಹೌದು
ಇನ್ನ ಯಾಕಪ್ಪ ಅಂತಂದ್ರ ಇದು ಗಾಯಕರ ಮಾತಾಡಿದು ಗಾಯಕರ ಮಾತಿಗೆ ಹಂಗೇನು ಗಡಬಡಕ್ಕೆ ಬಿದ್ದು ಮಾತಾಡ್ಲಕ್ ಹೋಗ್ಬ್ಯಾಡ್ರಿ.
ಹೌದು. ಇಲ್ಲ ಇಲ್ಲ, ಚಂದ ಆಡ್ತಾರ, ಚಲೋ ಅದ.
ಇನ್ನ ಹೊತ್ತು ಭಾಳ ಅದ, ಇನ್ನ ಏನು ಹೊತ್ತು ಮುಳುಗಿಲ್ಲ ನನಗಿನ್ನು ಹೊತ್ತು ಏರ್ಲಕತ್ತು.
ನಮಗೆ ಇಲ್ಲಿ ಮೇಲೆ ಎಂಟರ ತನಕ ಟೈಮ್ ಸಿಕ್ತು.
ಹೌದಿಲ್ಲ?
ಹಾಂ ನೀವು ಎಲ್ಲರೂ ಎದ್ದೋರಿ.
ಇನ್ನು ಹೊತ್ತು ಏರ್ಲಕತ್ ನನಗ.
ಏ
ಏಯ್ ಮಗನ ಹಂಗಲ್ಲ.
ಹೌದು. ಹಾ ರೊಕ್ಕ ಯಾರು ನೀ ಕೊಡ್ತಿ, ಆಯ್ ಕೊಡ್ತಾಳ.
ಹಾ ಹೆಂಗ ಕೇಳು. ಶಾಂದಿಗೊಮ್ಮಿ ಚಂದಾಗಿ ಬರ್ತಾಳ ಕೊತ್ತ ಜೀಪಿನ್ಯಾಗ, ಪೌಡರ್ ಬಡ್ಕೊಂಡು ಮಾರಿ ಮ್ಯಾಗ. ಏ ಕೂದಲ ಬಿಟ್ಟು ಇವರು ಕಂಡಂಗೆ ಕುಣಿತಾರ ತೇಟ ದೇವಿನಂಗ. ಕೂದಲ ಬಿಟ್ಟು ಇವರು ಕಂಡಂಗೆ ಕುಣಿತಾರ ತೇಟ ದೇವಿನಂಗ.
ಗರವಿಲ ನಡಿಬೇಡ ಅರವಿಲ ನಡಿ ತಂಗಿ ಸಾಧ್ಯ ತಂಗದಾಗ ಭೇದ ಮಾಡಬೇಡ ಇದರಾಗ. ವಾದಿ ಹಡವರೆಲ್ಲ ವಾದಾಡಿ ಹೋಗಿ ಪೂಜಾರುಡರ ಕೈಯಾಗ. ವಾದಿ ಹಡವರೆಲ್ಲ ವಾದಾಡಿ ಹೋಗಿ ಪೂಜಾರುಡರ ಕೈಯಾಗ.
ಏ ಹೆಣ್ಣ ಅನ್ನೋದು ಮರೆತು ಹಣದ ಆಸೆಕ್ಕಾಗಿ ಬದಲಾಗಿ ಅವ್ರಿ ಹಿಂಗ ನಾಚಿಕೆ ಬರುದಿಲ್ಲೇನು ನಿಮಗ. ಯವ್ವ ವಯಸ್ಸಿಗೆ ಬಂದ ಹೆಣ್ಣ ಚಂದಾಗಿ ಇರ್ಬೇಕ್ರಿ ಗಂಡನ ಮನಿಯಾಗ. ವಯಸ್ಸಿಗೆ ಬಂದ ಹೆಣ್ಣ ಚಂದಾಗಿ ಇರ್ಬೇಕ್ರಿ ಗಂಡನ ಮನಿಯಾಗ.
ಏ ಗರವಿಲ ನಡಿಬೇಡ ಅರವಿಲ ನಡಿ ತಂಗಿ ಸಾಧ್ಯ ತಂಗದಾಗ ಭೇದ ಮಾಡಬೇಡ ಇದರಾಗ. ವಾದಿ ಆಡವರಲ್ಲ ವಾದಾಡಿ ಹೋಗ್ಯಾರ ಭೂಮಿಯವರ ಕೈಯಾಗ. ವಾದಿ ಆಡವರಲ್ಲ ವಾದಾಡಿ ಹೋಗ ಭೂಮಿ ಹುಡುಗರ ಕೈಯಾಗ.
ಹೆಣ್ಣ ಅನ್ನೋದು ಮರೆತು ಹಣದ ಆಗಿ ಬದಲಾಗ್ಯಾರ ಹಿಂಗ, ನಾಚಿಕೆ ಬರುದಿಲ್ಲೇನು ನಿಮಗ? ಯಾವ ವಯಸ್ಸಿಗೆ ಬಂದ ಹೆಣ್ಣ ಚಂದಾಗಿ ಇರ್ಬೇಕ್ರಿ ಗಂಡನ ಮನಿಯಾಗ. ವಯಸ್ಸಿಗೆ ಬಂದ ಹೆಣ್ಣ ಚಂದಾಗಿ ಇರ್ಬೇಕ್ರಿ ಗಂಡನ ಮನಿಯಾಗ.
ಏ ಕರವಿಲ್ಲ ನಡಿಬೇಡ, ಅರವಿಲ್ಲ ನಡಿತೈತಿ ಸತ್ಯ ಸಂಗದಾಗ, ಭೇದ ಮಾಡಬೇಡ ಇದರಾಗ. ವಾದಿ ಆಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜ ಹುಡುಗರ ಕೈಯಾಗ. ವಾದಿ ಆಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜ ಹುಡುಗರ ಕೈಯಾಗ.
ಏ ಕತ್ತಿ ಹಂಗ ಕೂಡು ಹೊತ್ತ ಬೆಳೆಯ ಬ್ಯಾರಿ ಹುಟ್ಟಿರಿ ಧರಣಿ ಮ್ಯಾಗ. ಅದಕ್ಕ ಬಸವಣ್ಣ,
ಓರ್ ಏನೈತಿಪ್ಪ?
ಈ ಮಾನವ ಜನ್ಮ ಬಹಳ ಪವಿತ್ರ ಅದ,
ಈ ಮಾನವ ಜನ್ಮ ಬಹಳ ಪವಿತ್ರ ಅದ.
ಬಹಳ ಪವಿತ್ರ ಅದ.
ಕುಂದ್ರು. ಹಾ
ಯಾಕಂದ್ರ ಮತ್ತೆ ಮತ್ತೆ ಹುಟ್ಟಲಕ್ಕ ತಮ್ಮ ಇದು ಹುಲ್ಲು ಬೀಜ ಅಲ್ಲ.
ಹೌದಾ?
ಏನು ಹುಟ್ಟಿ ಬಂದೀವಿ ಇದ್ರ ಫಲ ಪಡಿಬೇಕಾಗ್ಯದ ನಾವು, ಹೌದಿಲ್ಲ?
ಹಾ ಹಾ ಹೌದಿಪ್ಪ, ಹೌದು ಹೌದು ಹೌದು.
ಏನು ಹುಟ್ಟಿ ಬಂದೀವಿ ನೋಡು, ಇದ್ರ ಫಲ ಪಡ್ಕೋಬೇಕಾಗ್ಯದ, ವ್ಯರ್ಥ ಕಳಿಬೇಡ್ದು.
ಹಾ ಹಾ ಹೌದು ಹೌದು.
ಏನು ಹೇಳ್ತಾರ?
ಏನ್ ಹೇಳ್ಯಾರಿಪ್ಪ?
ಕತ್ತಿ ಹಂಗ ಕುಡಿದು ಹೊತ್ತಗಳಿಯ ಬ್ಯಾರಿ ಹುಟ್ಟಿರಿ ಧರಣಿ ಮ್ಯಾಗ, ಹೆಣ್ಣಿಗೆ ಬೆಲೆ ಆದ್ರಿ ಜಗದಾಗ. ಏ ಶ್ರೀಶೈಲ ಮಲ್ಲಯ್ಯ ಪ್ರತ್ಯಕ್ಷ ಆಗಿ ಅನ ಹೇಮರೆಡ್ಡಿ ಮಲ್ಲಮ್ಮಗ. ಶ್ರೀಶೈಲ ಮಲ್ಲಯ್ಯ ಪ್ರತ್ಯಕ್ಷ ಆಗಿ ಅನ ಹೇಮರೆಡ್ಡಿ ಮಲ್ಲಮ್ಮಗ.
ಗರವಿಲ್ಲ ನಡಿಬೇಡ, ಅರವಿಲ್ಲ ನಡಿತೈತಿ ಸತ್ಯ ಸಂಗದಾಗ, ಭೇದ ಮಾಡಬೇಡ ಇದರಾಗ. ವಾದಿ ಆಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜ ಹುಡುಗರ ಕೈಯಾಗ. ವಾದಿ ಆಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜ ಹುಡುಗರ ಕೈಯಾಗ.
ಏ ಕತ್ತಿ ಹಂಗ ಕೂಡು ಹೊತ್ತಗಳಿಯ ಬ್ಯಾರಿ ಹುಟ್ಟಿರಿ ಧರಣಿ ಮ್ಯಾಗ, ಹೆಣ್ಣಿಗೆ ಬೆಲೆ ಆದ್ರಿ ಜಗದಾಗ. ಶ್ರೀಶೈಲ ಮಲ್ಲಯ್ಯ ಪ್ರತ್ಯಕ್ಷ ಆಗಿ ಅನ ಹೇಮರೆಡ್ಡಿ ಮಲ್ಲಮ್ಮಗ. ಶ್ರೀಶೈಲ ಮಲ್ಲಯ್ಯ ಪ್ರತ್ಯಕ್ಷ ಆಗಿ ಅನ ಹೇಮರೆಡ್ಡಿ ಮಲ್ಲಮ್ಮಗ.
ಗರವಿಲ್ಲ ನಡಿಬೇಡ, ಅರವಿಲ್ಲ ನಡಿತೈತಿ ಸತ್ಯ ಸಂಗದಾಗ, ಭೇದ ಮಾಡಬೇಡ ಇದರಾಗ. ವಾದಿ ಆಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜ ಹುಡುಗರ ಕೈಯಾಗ. ವಾದಿ ಆಡವರೆಲ್ಲ ವಾದಾಡಿ ಹೋಗ್ಯಾರ ಪೂಜ ಹುಡುಗರ ಕೈಯಾಗ.
ಅದಕ್ಕೆ ಬಸವಣ್ಣ ಎಲ್ಲ ಆಟಿ ಅದು ಇನ್ನೊಂದು ನೆಪ್ಪಾರಿ ಸುಮ್ಮ ಹೊಂಟದ ನಮ್ಗೆ ಗಾಡಿ.
ಹಾ ಹಾ ಏನು ನೆಪಾರದಿಪ್ಪ?
ಅವ ಮಾಸ್ತರ್ ಬಂದಾನ ಅಲ್ಲ, ನಗು ಬರ್ತದ ನನಗೆ ನೀವು ಮಾತಾಡೋದು ನೋಡಿದ್ರ.
ಏನತ್ತ? ಯಾರೋ ನಮ್ ಗೌರ್ ಮಾಸ್ತರ
ಗೌರ್ ದಸರತ್ ಮಾಸ್ತರ್ ಮರ್ಯಾದೆ ಯಾಕೋ,
ಅವಂದು ಹೀಗೆ ಎದ್ದದ, ಕಿಚ್ಚನ ಕಿಚ್ಚು ತೀರ್ಸ್ಕೋಬೇಕತ್ತ ಹೆಂಗ?
ಹೌದಿಲ್ಲ? ಹೆಂಗ ಅನ್ನೋಣಕಿ ಆ ಯಾರದರ ಮ್ಯಾಳ ನನ್ನ ಹೆಸರು ತೆಗಿಲಕ್ಕೆ ಹೋಗ್ಬೇಡ್ರಿ ನೀವು.
ಇಲ್ರಿ. ಹ್ಞೂ ರೀ.
ಇದೊಂದು ವಾರ್ನಿಂಗ್ ನಿಮಗ.
ಹಾ
ಏನು ನೀವ್ ಎಷ್ಟು ಮಂದಿ ಪಡಕ್ ಹಚ್ಚಿ ಬರೀ ಪಡಕ್ ಹಚ್ಚಿ ಇಂಥ ವಾರ್ನಿಂಗ್ ಮಾಡೋರಿಗೆ ಎಷ್ಟೋ ಮಂದಿ ಸುಮ್ ಚಿಕ್ಕಿ ಬಿಟ್ಟಿನ.
ಹೌದು, ಒಟ್ಟು ಮಂದಿ.
ನೀವು ಒಬ್ಬನೇ ಅಲ್ಲ, ನೀವ್ ಎಷ್ಟು ಮಂದಿ ಇವ್ರು ನೋಡಿ ಒತ್ತಟೆ ಸುಮ್ ಹಿಂಗ ಸಾಲ್ ಹಚ್ಚಿ ಬಂದಿಂದ್ರೆ ನಿಮ್ಮ ಬಾಳೆ ದಿಂಡು ಕಡ್ದಂಗ್ ಕಡ್ಕೋತ ಹೊಕ್ಕಿನ ಸುಮ್ಮ ಒತ್ತಟೆ ಬೋದೇಳ ಅಂದ್ರೆ ಏನ ತಿಳಿದಿರಿ ನೀವು?
ಹಾಂ ಹಾಂ, ಮತ್ತು ಕುಡಗಲ್ ಮಂಡ ಆಯ್ತು ರೀ ಬಿಡುದು.
ನಿಮ್ಮಂತ ಗೊಡ್ಡ ವಾರ್ನಿಂಗ್ ಸತ್ರು ಅನ್ಸಲ್ಲ ತಿಳ್ಕೊನಿ. ಚಾಣಿ ಹಿಡಿಯೋದು ಹೋ ಬಾಬಾ, ಹೌದಿಲ್ಲ?
ಹಾಂ ಹೌದು ಹೌದು ಹೌದು.
ವಾರ್ನಿಂಗ್ ಅಂತ ಬಂದಾನ ಮಾಸ್ತರ, ವಾರ್ನಿಂಗ ಪೀರ್ನಿಂಗ್ ಇಲ್ಲ
ಹಾಂ ಹಾಂ, ನಿಮಗೇನು ಕರ್ಗಂದೆವು, ಏನು ಕೆಂಪಗಂದೆವು?
ಏನೂ ಇಲ್ಲಿ, ಹೌದಿಲ್ಲ?
ಹಾಂ ಹಾಂ, ಮುಂದೆ ಕೂತಿದ್ರಿ, ನಾವು ಹಿಂದೆ ಮಾತಾಡಿ ಅಷ್ಟೇ.
ಯಾಕಪ್ಪ ಅಂತಂದ್ರ ಹೆಂಗದ ಕೇಳು,
ಹೆಂಗ್ರಿಪ್ಪ?
ಇದು ಬಿಡು ಹೋಲಿ ಪಾಪ.
ಹಾಂ
ಇವ್ರ ಮ್ಯಾಳಿನ ಜೋಡಿ ಅದ ಈಗ ನಡೆದದ ಬಸ್ನಾಳದವ್ರ ಮ್ಯಾಳಿನ ಜೋಡಿ ಹಾಡಿಕೆ ಒಪ್ಕೊಳ್ಳು, ಹೌದಿಲ್ಲ?
ಹೌದು ಹೌದು. ಹಾಂ ಹಾಂ
ಹಾ, ನಮಗ್ ಕಿರಿಕಿರಿಗೆ ಏನ್ ಬರ್ಲಿಕ್ಕೆ ಹೋಗ್ಬೇಡ್ರಿ ನೀವು, ನಿಮ್ಗೆ ವಾರ್ನಿಂಗ್ ಅಂದ್ರು ಇರ್ಲಿ ಬರಬರಿ ಅದ.
ಹಾಂ
ಯಾಕಪ್ಪ ಅಂತಂದ್ರ ಜೇರ ಈಗ ಎಷ್ಟು ಹೇಳಿ ಹೋಗ್ಯಾರಲ್ಲ ಇವ್ರು ವಾರ್ನಿಂಗ್ ಮಾಡೋರು ಖರೆ ಇದ್ರಂದ್ರ ಗೌರದವ್ರಿಗೆ ಹೇಳೋದು ಒಂದು ಮಾತ ಖರೆ.
ಹಾಂ ಹೌದು. ಹಾಂ ಹೌದು. ಏನು ಹೇಳ್ಬೇಕತ್ರಿಪ್ಪ?
ಜೇರಿ ಎಲ್ಲಾರ ಕಾರ್ಯಕ್ರಮ ಇತ್ತ ಇವನಿಗೆ ಕೊಡ್ರಿ ನನ್ನ ಸಂಘಟನೆ ನಿಮ್ಮ ಊರಾಗ.
ಹೌದು,
ಇಲ್ಲಿ ಮುಗಿಸ್ಲಿಕ್ಕೆ ಒಂದ್ ಸಾವಿರ ರೂಪಾಯಿ ಕಮ್ಮಿ ನೋಡ್ಬೇಕಾರೆ ಚಾಲೆಂಜ್ ಆಗಿ ಹೇಳ್ತೀನಿ.
ಆದ ನನ್ನ ಪಗಾರು ನಿಮಗೆ.
ಈಕಿನ ಹೆಜ್ಜೆ ಹೆಜ್ಜಿಗೊಮ್ಮೆ ಉದಾ ಅನಿಸ್ಲಿಕ್ಕಂದ್ರ ಮತ್ತೆ ಅಂದೇ ನಿಮ್ಮ ಊರಿಗೆ ಹಾಡಿಕೆ ಬರ್ದೆ ಬಿಟ್ಟು ಬಿಡ್ತೀನಿ, ಮುಂದೆ ಫೋನ್ ಹಚ್ಚೋದಕ್ಕೆ ಬರೋದಿಲ್ಲ,
ಯಾಕನಿಗೆ ಜೋಗು ಬಾ, ಮುಂದಿನ ಮನೆಗೆ ಹೋಗಿ ಬಾ, ಮಾದ್ಮಿ ಜಾತ್ರೆಗೆ ನೀವು ಹೊಳಿ ಬಾ.
ಹೌದಿಲ್ಲ?
ಹೌದು.
ಹೊಟ್ಟೆ ಇದ್ರಕ್ಕಿಂತ ಒಂದ್ ಸಾವಿರ ರೂಪಾಯಿ ಕಮ್ಮ,
ಹಾಂ ಕಮ್ಮ ನನ್ನ ಪಗಾರ ಮಾತ್ರ ನಿಮಗೆ, ನಂದು ಮಾತ್ರ ಇವನಿಗೆ ಇಲ್ಲಿ ಇತ್ತಲ್ಲ.
ಹೌ ಏನು ಹೌದಾ? ಹೆಂಗ ದೇಶದ ಮ್ಯಾಲ ಜಾಹೀರಾಗ್ಯದ ಬೂದೆ ಹುಡುಗರ ಸಂಘ, ನಲ್ಲವ ನೆಲದ ನೀಲ ಗಂಗಾ. ಏ ಬೂದ್ಯಾಳ ಸಿದ್ದು ಹಿಂಗ ಮಾಡಿದ ಪದಗಾರು ಶೆಡಿ ಮಾತ ಸುಟ್ಟಂಗ. ಬೂದ್ಯಾಳ ಸಿದ್ದು ಹಿಂಗ ಮಾಡಿದ ಪದಗಾರು ಶೆಡಿ ಮಾತ ಸುಟ್ಟಂಗ.
ಗರವಿಲ್ಲ ನಡಿ ಬೇಡ, ಅರವಿಲ್ಲ ನಡಿ ಸತ್ಯ ಸಂಗದಾಗ ಭೇದ ಮಾಡಬೇಡ ಇದರಾಗ. ವಾದಿ ಆಡವರೆಲ್ಲ ವಾದಾಡಿ ಹೋಗ್ಯಾರ ಬೂದ ಹುಡುಗರ ಕೈಯಾಗ. ವಾದಿ ಆಡವರೆಲ್ಲ ವಾದಾಡಿ ಹೋಗ್ಯಾರ ಬೂದ ಹುಡುಗರ ಕೈಯಾಗ.
ಏ ದೇಶದ ಮ್ಯಾಲ ಜಾಹೀರಾಗ್ಯದ ಬೂದ್ಯಾಳ ಹುಡುಗರ ಸಂಘ, ನಲ್ಲವ ನೆಲದ ನೀಲ ಗಂಗಾ. ಏ ಬೂದ್ಯಾಳ ಸಿದ್ದು ಹಿಂಗ ಮಾಡಿದ ಪದಗಾರು ಶೆಡಿ ಮದ ಸುಟ್ಟಂಗ. ಬೂದ್ಯಾಳ ಸಿದ್ದು ಹಿಂಗ ಮಾಡಿದ ಪದಗಾರು ಶೆಡಿ ಮದ ಸುಟ್ಟಂಗ.
ಗರವಿಲ್ಲ ನಡಿ ಬೇಡ, ಅರವಿಲ್ಲ ನಡಿ ತಗಿ ಸತ್ಯ ಸಂಗದಾಗ ಭೇದ ಮಾಡಬೇಡ ಇದರಾಗ. ವಾದಿ ಆಡವರೆಲ್ಲ ವಾದಾಡಿ ಹೋಗ್ಯಾರ ಬೂದ ಹುಡುಗರ ಕೈಯಾಗ. ವಾದಿ ಆಡವರೆಲ್ಲ ವಾದಾಡಿ ಹೋಗ್ಯಾರ ಬೂದ ಹುಡುಗರ ಕೈಯಾಗ.
ಸತ್ಯ.